ಹಾಯ್ ವೆಲ್ಕಮ್ ಟು ಮೈ ಚಾನೆಲ್ ಇವತ್ತು ಗರ್ಭಿಣಿಯರಿಗೆ ಉಪಯುಕ್ತವಾಗುವಂಥ ಕೆಲವು ಗರ್ಭ ರಕ್ಷಾ ಸ್ತೋತ್ರಗಳನ್ನ ಈ ವಿಡಿಯೋದಲ್ಲಿ ಹಾಕ್ತಿದ್ದೀನಿ ದಿನ ಪ್ರತಿದಿನ ಹೇಳ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದು ಸುಖ ಪ್ರಸವಕ್ಕಾಗಿ ಆರೋಗ್ಯಕರ ಮಗುವಿಗಾಗಿ ಮತ್ತು ನರದೃಷ್ಟಿ ಮತ್ತು ನಕಾರಾತ್ಮಕ ಶಕ್ತಿಗಳಿಂದ ನಮ್ಮನ್ನು ರಕ್ಷಣೆ ಪಡ್ಕೊಳ್ಳೋಕ್ಕೋಸ್ಕರ ಮಗುವಿಗೆ ರಕ್ಷಣೆ ಹಾಕೋದಕ್ಕೋಸ್ಕರ ಈ ಮಂತ್ರಗಳಲ್ಲಿ ಯಾವುದಾದ್ರೂ ಒಂದು ನಿಮಗೆ ಯಾವುದು ಅನುಕೂಲ ಆಗುತ್ತಾ ಅದನ್ನು ಪ್ರತಿದಿನ ಹೇಳ್ಕೊಂಡ್ರೆ ತುಂಬಾ ಒಳ್ಳೆಯದಾಗತ್ತೆ ಈಗ ಸ್ತೋತ್ರ ಯಾವುದು ಅನ್ನೋದನ್ನು ನೋಡೋಣ ಗರ್ಭರಕ್ಷಾಂಬಿಕಾ ಸ್ತೋತ್ರ ಶ್ರೀ ಮಾಧವೀ ಕಾನನಸ್ತೆ ಗರ್ಭರಕ್ಷಾಂಬಿಕೆ ಪಾಹಿ ಭಕ್ತಾಂ ಸ್ತುವಂತೆ वापी तटे वाम भागे वाम देवस्य देवस्य देवी स्थितात्वं मान्या वरेण्या वदान्या पाहि गर्भस्थ जंतुन तथा भक्त लोकान श्री माधवी काननस्ते गर्भरक्षाम्बिके पाहि भक्ता स्तुवन्तेम श्रीगर्भरक्षापुरे या दिव्यसौन्दर्ययुक्ता सुमाङ्गल्यगात्री धात्री जनित्री जनानां दिव्यरूपां दयार्द्रां मनोग्नां भजे त्वां श्रीमाधवी काननस्ते गर्भरक्षाम्बिके पाहि भक्तां स्तुवन्तीम् आषाढ़से शुक्रवारे सुगंधन गंधेन लिप्ता दिव्यांबरा यागस्त भक्ते सुदृष्टा श्रीमाधवी गर्भ रक्षांबिके पाहि भक्ता कल्याणदात्री नमस्ते वेदिकाढ्यस्त्रिया गर्भरक्षाकरीं त्वां बालैस्सदासेविताङ्घ्रीं काननस्ते श्रीमाधविकाननस्ते गर्भरक्षाम्बिके पाहि भक्तां स्तुवन्तीं ब्रह्मोत्सवे विप्रवित्यां। वाद्य घोषेण तुष्ट रथे सन्निष्टा सर्वातदात्रीं भजेहम देवृंदपीढ़ जगन्मातर तां श्रीमाधवी कानस्ते गर्भरक्षाबिके पा भक्ता स्त्रोत्रर देव ష్ట నిత్యం భక్త్యా పుత్ర పటేద్స్ భక్త పుత్రపౌత్రాదిభాగ్యం నిత్యం ఈ శ్రీ బ్రహ్మశ్రీ అనంత వర్య అనంతరామదీక్షవర్య విరచిత స్తోత్రం సంపూర్ణం ఇది మొందు స్తోత్ర ये हे हि भगवान ब्रह्मण प्रजाकर्ता प्रजापथे प्रगृहिणीव बलिम च इमा आपत्या रक्षा गर्भी अश्विनी देव देवसौ प्रगृहित बलि द्विमा सापत्या गर्भी च इमा च रक्षता पूजा यानया रुद्राश्च एकादश प्रोक्ता प्रगृहानन्तु बलिं द्विमां युष्माकं वृतं, नित्यं रक्षतु गर्भिम् आदित्यद्वादशप्रोक्ता प्रग्रहणीत्वां बलिं द्विमां युष्माकं तेजसां वृद्ध्य नित्यं रक्षत गर्भिम् गणाध्यक्ष शिवपुत्र महाबला प्रग्रहणीश्च बलिच इं सपत्या रक्ष स्कंद स्कंदेण्मुख देवेश पुत्र प्रीति विवर्धना प्रग्रहणीश्च बलि इमाम सपत्या रक्ष गर्भं प्रभास

ಸೌನಕ ಪ್ರಿಯ ಪ್ರಗ್ರಹಣೀಶ್ಚ ಬಲಿಂಚ ಇಂ ರಕ್ಷ ರಕ್ಷ ರಕ್ಷರಕ್ಷ ಮಹಾದೇವ ಭಕ್ತ ಅನುಗ್ರಹ ಕಾರಕ ಪಕ್ಷಿವಾಹನ ಗೋವಿಂದ ರಕ್ಷ ಗೋವಿಂದಪತ್ಯಕ್ಷ ಗರ್ಭೀಗರ್ಭರಕ್ಷಾಸ್ತೋತ್ರಗೆ ಯಾವ ಯಾವ ಶ್ಲೋಕನ ಎಷ್ಟು ಸಲ ಹೇಳ್ಕೊಳ್ಬೇಕು ಅನ್ನೋದನ್ನು ಕೂಡ ಕೆಳಗಡೆ ಮೆನ್ಷನ್ ಮಾಡಿದೆ ಅದ್ರ ಪ್ರಕಾರ ಹೇಳ್ಕೊಂಡು ಹೋಗ್ಬೋದು ಇಲ್ಲ ಅಂತಂದರೆ ಪ್ರತಿದಿನ ಇದನ್ನು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸಲ ಇದನ್ನು ಹೇಳ್ಕೊಂಡ್ರೆ ತುಂಬಾ ಒಳ್ಳೆಯದಾಗತ್ತೆ ಮುಂದಿನದ್ದು ಸುಂದರಖಾಂಡ ಈ ಸುಂದರಖಾಂಡ ನಮಗೆ ಶ್ಲೋಕ ರೂಪದಲ್ಲೂ ಸಿಗುತ್ತೆ ಮತ್ತು ಗದ್ಯ ರೂಪದಲ್ಲೂ ಸಿಗುತ್ತೆ ಶ್ಲೋಕ ಸಮೇತ ಓದ್ಕೊಳ್ಳೋರು ಶ್ಲೋಕ ಸಮೇತ ಓದ್ಕೊಳ್ಬೋದು ಶ್ಲೋಕ ಸಮೇತ ಓದೋಕ್ಕಾಗಲಿಲ್ಲ ಅಂದರೆ ಗದ್ಯ ರೂಪದಲ್ಲಿ ಅಂದರೆ ಕಥಾ ರೂಪದಲ್ಲಿ ಸಿಗೋ ಪುಸ್ತಕಗಳನ್ನ ತಂದು ಓದ್ಕೊಳ್ಬೋದು ಆದರೆ ಈ ಆ ಮುಂದಿನ ಮೊದಲು ಹೇಳಿದ ಎರಡು ಸ್ತೋತ್ರಗಳನ್ನ ನಿಮಗೆ ಹೇಳಕ್ಕೊಳಕ್ಕೆ ಆಗಲಿಲ್ಲ ಅಂತಂದರೆ ಪರವಾಗಿಲ್ಲ ಆದರೆ ಸುಂದರ ನಮ್ಮ ಹತ್ರ ಖಂಡಿತ ಮಿಸ್ ಮಾಡ್ಕೊಳ್ಬೇಡಿ ಗರ್ಭಿಣಿ ಸ್ತ್ರೀರು ಪ್ರತಿದಿನ ಈ ಸುಂದರ ಕಾಂಡ ಓದ್ಕೊಳ್ಳೋದ್ರಿಂದ ನಿಮ್ಗಾಗ್ಬೋದು ಅಥವಾ ಹೊಟ್ಟೆ ಒಳಗಡೆ ಇರೋ ನಿಮ್ಮ ಮಗುಗಾದರೂ ಆಗ್ಬೋದು ತುಂಬ ರಕ್ಷಣೆ ಸಿಗುತ್ತೆ ನಕಾರಾತ್ಮಕ ಶಕ್ತಿಗಳಿಂದಾಗಿರ್ಬೋದು ನರದೃಷ್ಟಿಗಳಿಂದ ಆಗ್ಬೋದು ನಮಗೆ ರಕ್ಷಣೆ ಸಿಗುತ್ತೆ ರಾತ್ರಿ ಮಲಗೋಕೆ ಮುಂಚೆ ಓದಿ ಮಲ್ಕೊಳ್ಳೋದ್ರಿಂದ ಕೆಟ್ಟ ಕನಸು ಕೂಡ ಬರೋಲ್ಲ ನಮಗೆ ಎಲ್ಲ ಥರ ರಕ್ಷಣೆ ಕೊಟ್ಟು ಪರಮಾತ್ಮ ಕಾಪಾಡ್ತಾನೆ ಹಾಗಾಗಿ ಪ್ರತಿ ಗರ್ಭಿಣಿ ಸ್ತ್ರೀಯರು ಗರ್ಭಿಣಿ ಸ್ತ್ರೀಯರಂತೂ ನಾನು ಮೆನ್ಷನ್ ಮಾಡಲ್ಲ ಪ್ರತಿ ಒಬ್ಬರೂ ಈ ಸುಂದರ ಕಂಡಾರ ಪ್ರತಿದಿನ ಓದ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದಾಗತ್ತೆ ಇದರ ಜೊತೆಗೆ ರಾಮ ರಕ್ಷಾ ಸ್ತೋತ್ರ ಆಗಿರ್ಬೋದು ಅಥವಾ ಕೃಷ್ಣನಿಗೆ ಸಂಬಂಧಪಟ್ಟ ಸ್ತೋತ್ರಗಳನ್ನಾಗಿರ್ಬೋದು ಪ್ರತಿದಿನ ಹೇಳ್ಕೊಳ್ಳಿ ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ ಯಾರಿನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ ಥ್ಯಾಂಕ್ ಯು